ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ಲೋಕಸಭಾ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ದಿಂಗಾಲೇಶ್ವರ ಸ್ವಾಮಿಗಳು ಅಪಾರ ಬೆಂಬಲಿಗರೊಂದಿಗೆ ಮೆರವಣಿಗೆ ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಮಠಗಳ ಸ್ವಾಮಿಗಳು, ಬಿಜಾಪುರದ ಮುಸ್ಲಿಂ ಧರ್ಮದ ಧರ್ಮ ಗುರುಗಳು ಹಾಗೂ ರೈತ ಸಂಘಟನೆ ಮುಖಂಡರು ಉಪಸ್ಥಿತರಿದ್ದರು.
ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳಿಗೆ, ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳಿಗೆ, ಬಿಜಾಪುರದ ಹತ್ರ ಕರ್ಮ ಯುದ್ಧಕ್ಕೆ, ಧರ್ಮ ಯುದ್ಧಕ್ಕೆ, ಸ್ವಾಭಿಮಾನಕ್ಕೆ, ಸ್ವಾಭಿಮಾನಕ್ಕೆ ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳಿಗೆ.
ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಮುಂಭಾಗದಲ್ಲಿ ಈ ಕಾರ್ಯಕ್ರಮ.
ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳಿಗೆ. ನಡ್ರಿಪ್ಪ, ಎಲ್ಲರೂ ಮುಂದೆ. ಡಿ ಸಿ ಆಫೀಸ್ ಮಾಡೋಣ ಪಾದಯಾತ್ರೆ ಮುಖಾಂತರ.
ಎಲ್ಲ ಅಭಿಮಾನಿಗಳಿಗೆ ಒಂದು ಕಿವಿ ಮಾತನ್ನ ನಾನು ಹೇಳಿ ನಿಮ್ಮ ಅಭಿಪ್ರಾಯವನ್ನು ಕೇಳಲಿಕ್ಕೆ ಇಚ್ಛಪಡ್ತೇನೆ. ಕಾನೂನಿಗೆ ತಲೆಬಾಗಿದ್ದಕ್ಕಾಗಿ ಇಷ್ಟೊಂದು ತಡ ಆಗಿದೆ. ನಾವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಕಾರ್ಯಪ್ರವೃತ್ತರಾಗಿದ್ವಿ. ನಿಮ್ಗೆಲ್ಲ ಗೊತ್ತು, ನಾಮಿನೇಷನ್ ಮಾಡ್ಬೇಕಾದ್ರೆ ಎಷ್ಟೊಂದು ಸಮಸ್ಯೆಗಳಿರ್ತಾವೆ ಅಂತ ಹೇಳಿ, ಅದು ಹೊಸದಾಗಿ ನಮ್ಗಾಗಿದೆ. ಅದೆಲ್ಲ ಇರ್ಲಿ, ಈಗ ನಿಮ್ಗೆ ತ್ರಾಸ ಆಗಬಾರ್ದು ಅಂದ್ರೆ ನಾವು ಬಸವೇಶ್ವರ ಅಂಬೇಡ್ಕರ್ ಮೂರ್ತಿ ಸರ್ಕಲ್ನವರೆಗೆ ಮೆರವಣಿಗೆಯನ್ನ ಮಾಡಿಕೊಂಡು ಇನ್ನೊಂದು ಸಾರಿ ನಾಮಪತ್ರವನ್ನು ಸಲ್ಲಿಸಬೇಕಾಗಿದೆ. ನಿಮಗೂ ತ್ರಾಸ ಬೇಡ, ನಮಗೂ ತ್ರಾಸ ಬೇಡ ಅನ್ನುವಂತಹ ಒಂದು ಉದ್ದೇಶಕ್ಕಾಗಿ ಬಸವೇಶ್ವರ ನಾಮ ಆ, ಮೂರ್ತಿವರೆಗೆ, ಅಂಬೇಡ್ಕರ್ ಮೂರ್ತಿವರೆಗೆ ಇದನ್ನ ಪ್ರೊಸೆಷನ್ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಇಲ್ಲ ನಾವು ವೇಗವಾಗಿ ಹೋಗ್ತೀವಿ ಅಂತಂದ್ರೆ ಡಿ ಸಿ ಆಫೀಸಿನವರೆಗೆ ವೇಗವಾಗಿ ಹೋಗ್ತೀರಾ? ತಾವು ದಯವಿಟ್ಟು ಎಲ್ಲಿ ನಿಲ್ಲೋದು ಬೇಡ, ಹಾಗಾದ್ರೆ ವೇಗವಾಗಿ ಹೋಗ್ಬಿಡು.
ಆ ಕಡೆ ಹೋಗ್ರಿ ಎಲ್ಲ, ಒಳಗೆ ಒಳಗೆ ಹೋಗ್ರಿ, ಒಳಗೆ ಹೋಗ್ರಿ ಎಲ್ಲ. ಈ ಕಡೆ ಹೋಗ್ರಿ, ಒಳಗೆ ಹೋಗ್ರಿ ಎಲ್ಲ.
ಹಲೋ ಹಲೋ, ಸ್ವಾಮಿಯವ್ರ ಅಚ್ಚಾರ ಎಲ್ಲಿದ್ರು ಬರ್ಬೇಕು. ಸವಣೂರ್ ಅವರು ಮುಂದಕ್ಕೆ ಬರ್ಬೇಕು ದಯಮಾಡಿ. ಸವಣೂರ್ ಅಜ್ಜವರು.
ಏ ಹಗುರು.
ಮಾಲೀಕರಾಗಿರುವಂತಹ ಪೂಜ್ಯರು ವಿಜಯಪುರ ದರ್ಗಾದಿಂದ ಆಗಮಿಸಿದ್ದಾರೆ. ಜೊತೆಗೆ ಪೂಜ್ಯರಾಗಿರುವಂತಹ ದೊಡ್ಡಹುಣಸಿ ಮಠದ ಸವಣೂರಿನ ಮಹಾಸ್ವಾಮೀಜಿಯವರು ದಯಮಾಡಿಸಿದ್ದಾರೆ. ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರುವಂತಹ ವಾಸುದೇವ್ ಮೇಟಿಯವರು ಕೂಡ ಬಂದಿದ್ದಾರೆ. ನಮ್ಮ ಹಿರಿಯ ನ್ಯಾಯವಾದಿಗಳಾಗಿರುವಂತಹ ಬೊಳ್ಳೊಳ್ಳಿಯವರು ಕೂಡ ನಮ್ಮೊಂದಿಗೆ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ನಮ್ಮ ನಾಮಪತ್ರ ಸಲ್ಲಿಕೆಯ ಉದ್ದೇಶದಲ್ಲಿ ನಾವು ಈ ಧರ್ಮ ಸಮನ್ವಯಗಳನ್ನು ಸಾರುವಂತಹ ಬಹುದೊಡ್ಡ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ಹಾಗಾಗಿ ಖಾಜಾ ಅಮೀನುದ್ದೀನ್ ದರ್ಗಾದಿಂದ ಪೂಜ್ಯರು ಬಂದಿದ್ದಾರೆ. ನಾವು ರೈತರ ನೂರಾರು ಸಂಕಷ್ಟಗಳನ್ನು ದೂರ ಮಾಡುವ ಉದ್ದೇಶವನ್ನು ಇಟ್ಟುಕೊಂಡ ಸ್ವಾಮಿಗಳಾಗಿರೋದ್ರಿಂದ ಬಹುಶಃ ರಾಜ್ಯ ರೈತ ಸಂಘದವರು ನಮ್ಮನ್ನ ಬೆಂಬಲಿಸಿದ ಕಾರಣ ಆ ಎಲ್ಲ ರೈತರ ಪ್ರತಿನಿಧಿಯಾಗಿ ಮೇಟೆಯವರನ್ನ ಬರಮಾಡಿಕೊಂಡಿದ್ದೇವೆ. ಸವಣೂರಿನ ದೊಡ್ಡ ಹುಣಸಿ ಮಠದ ಪರಮ ಪೂಜ್ಯರು ನಮಗೆ ಆತ್ಮೀಯರು. ಈ ಎಲ್ಲ ಹೋರಾಟಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಈ ಕ್ಷೇತ್ರದ ನೂರಾರು ಸಮಸ್ಯೆಗಳನ್ನು ಬಲ್ಲವರಿದ್ದಾರೆ. ಹಾಗಾಗಿ ಆ ಪೂಜ್ಯರನ್ನ ಬರಮಾಡಿಕೊಂಡಿದ್ದೇವೆ. ಹಿರಿಯ ನ್ಯಾಯವಾದಿಗಳು ಕಾನೂನು ವ್ಯವಸ್ಥೆ ಹೇಗಿರಬೇಕು ಅಂತಕ್ಕಂತಹ ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಬಳ್ಳೊಳ್ಳಿಯವರು ಅವರು ಕೂಡ ನಮ್ಮೊಂದಿಗಿದ್ದಾರೆ. ಈ ಒಂದು ಕ್ಷೇತ್ರದಲ್ಲಿ ಏನೇನು ಸಮಸ್ಯೆಗಳು ನಡೆದಿದ್ದಾವೆ ಅನ್ನುವಂತಹ ಒಂದು ವಿಚಾರವನ್ನ ಮಾಧ್ಯಮಗಳ ಮೂಲಕ ಹೇಳ್ತಾ ಬಂದಿದ್ದೇನೆ. ಯಾವಾಗ ನಾವು ಹೇಳಿಕೆಗಳನ್ನ ಪ್ರಾರಂಭ ಮಾಡಿದಿವೋ ಅವಾಗ ನಮಗೆ ಸಾಕಷ್ಟು ತೊಂದರೆಗಳನ್ನ ಕೊಡುವ ಉದ್ದೇಶಗಳನ್ನ ನಾವು ಯಾರ ವಿರುದ್ಧ ಮಾತಾಡ್ತಾ ಇದ್ದೇವೆ ಅವರು ಮಾಡ್ತಾ ಬಂದಿದ್ದಾರೆ. ಬಹುಶಃ ಚುನಾವಣೆಯ ಸೋಲಿನ ಭಯ ಉಂಟಾಗಿರುವುದರಿಂದ ನಮಗೆ ನೂರಾರು ತರದ ವಿಘ್ನಗಳನ್ನ ಕೊಡ್ತಾ ಬಂದಿದ್ದಾರೆ ಅನ್ನುವಂತಹ ಮಾತನ್ನ ಮಾಧ್ಯಮದ ಮೂಲಕ ಈ ನಾಡಿನ ಸಮಸ್ತ ಜನತೆಯ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತಾ ಇದ್ದೇವೆ. ಬಹುಶಃ ಬಸವಾದಿ ಶರಣರ ಪರಂಪರೆ ಅಂತಕ್ಕಂತಹದ್ದು ಈ ನಾಡಿನಲ್ಲಿ ನಾಶ ಆಗ್ತಾ ಇದೆ. ನಮಗೆಲ್ಲ ಗೊತ್ತಿದ್ದ ಹಾಗೆ ನಮ್ಮ ಕನ್ನಡ ನಾಡಿನಿಂದ ಭಸ್ಮ ಮತ್ತು ಭಂಡಾರಗಳು ಮಾಯವಾಗಿ ಆ ಜಾಗವನ್ನ ಬೇರೆ ಬೇರೆವುಗಳು ಆಕ್ರಮಿಸ್ತಾ ಇದ್ದಾವೆ. ನಮ್ಮಲ್ಲಿ ನಮಸ್ಕಾರ, ಶರಣು ಶರಣಾರ್ಥಿ ಅನ್ನುವಂತಹ ವಿಚಾರಗಳು ಹೋಗಿ ಆ ಜಾಗವನ್ನು ಕೂಡ ಬೇರೆ ಬೇರೆ ಶಬ್ದಗಳು ಆಕ್ರಮಿಸಿಕೊಳ್ತಾ ಇದ್ದಾವೆ. ಒಟ್ಟಾರೆ ಈ ನಾಡಿನೊಳಗ ಒಂದು ಸಂಸ್ಕೃತಿ ಅಂತಕ್ಕಂಥದ್ದಿದೆ. ಪ್ರತಿಯೊಂದು ರಾಜ್ಯಕ್ಕೂ ಕೂಡ ತನ್ನದೇ ಆದ ಸಂಸ್ಕೃತಿ, ತನ್ನದೇ ಆದ ಪರಂಪರೆ, ತನ್ನದೇ ಆದ ಇತಿಹಾಸ ಅಂತಕ್ಕಂಥದ್ದಿರುತ್ತದೆ. ನಮ್ಮ ಕನ್ನಡ ನಾಡಿನ ಇತಿಹಾಸವನ್ನ, ಪರಂಪರೆಯನ್ನ ಮತ್ತು ಈ ನಾಡಿನ ಕಾಳಜಿಯನ್ನ ಯಾರು ತಿರಸ್ಕಾರ ಮಾಡ್ತಾ ಇದ್ದಾರೆ ಅದರ ವಿರುದ್ಧ ನಾವು ಸಿಡಿದೆದ್ದು ಬಂದಿರತಕ್ಕಂಥವರಾಗಿದ್ದೇವೆ. ಬಹಳ ದುರಂತದ ಸಂಗತಿ ಅಂದ್ರೆ ಈ ಒಂದು ನಾಡಿನ ನಾಯಕರಾಗಿರ್ತಕ್ಕಂಥವ್ರು ನಾಲ್ಕು ನಾಲ್ಕು ಸಾರಿ ಪಾರ್ಲಿಮೆಂಟ್ ಭವನವನ್ನ ಪ್ರವೇಶ ಮಾಡಿರ್ತಕ್ಕಂಥವ್ರು ಇವತ್ತು ತಮ್ಮ ಕಚೇರಿಗಳಲ್ಲಿ ಸರ್ವಧರ್ಮದ ಹರಿಕಾರರಾಗಿರ್ತಕ್ಕಂತಹ ಬಸವಣ್ಣನವರನ್ನ ತೆಗೆದುಹಾಕುವಂತಹ ಪ್ರಯತ್ನವನ್ನ ಮಾಡಿರ್ತಕ್ಕಂತಹದ್ದು, ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂತಹ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ತೆಗೆದುಹಾಕುವಂತದ್ದಾಗಿರ್ಬೋದು, ಮಹರ್ಷಿ ರಾಮಾಯಣದ ಕರ್ತೃ ಆಗಿರುವಂತಹ ಮಹರ್ಷಿ ವಾಲ್ಮೀಕಿಗಳನ್ನ ತೆಗೆದುಹಾಕುವಂತದ್ದಾಗಿರಬಹುದು. ಇಂತಹ ಒಂದಿಷ್ಟು ಹೀನ ಕೃತ್ಯಗಳು ಈ ನಾಡಿನೊಳಗೆ ನಡೆದಿರ್ತಕ್ಕಂತಹದ್ದನ್ನ ಮಾಧ್ಯಮಗಳ ಮೂಲಕ ತಾವೆಲ್ಲರೂ ಗಮನಿಸಿದ್ದೀರಿ. ಒಟ್ಟಾರೆ ಇದು ಒಂದು ಅತ್ಯಂತ ಪಕ್ವಗೊಂಡಿರ್ತಕ್ಕಂತಹ ಕಾಲ. ಯಾವ ವ್ಯಕ್ತಿ ನಾಡಿನ ದಾರ್ಶನಿಕರನ್ನ, ಮಹಾತ್ಮರನ್ನ, ರೈತರನ್ನ, ಮತದಾರರನ್ನ, ಮಠಾಧಿಪತಿಗಳನ್ನ, ಸಾಧು ಸನ್ಯಾಸಿಗಳನ್ನ, ಸರ್ವಧರ್ಮದ ಹಿತವನ್ನ ಬಯಸಬೇಕಾಗಿತ್ತೋ ಅವರು ಅಧಿಕಾರದ ಮದದಲ್ಲಿ, ಹಣದ ಮದದಲ್ಲಿ ಎಲ್ಲರನ್ನು ನೋಡಿಕೊಳ್ತೇನೆ ಎನ್ನುವಂತಹ ಒಂದು ಧಾರ್ಷ್ಯವನ್ನ ತೋರಿಸ್ತಾ ಇರೋದ್ರಿಂದ ಈ ಒಂದು ಧಾರವಾಡದ ಕ್ಷೇತ್ರದ ಜನತೆ ಬಹಳಷ್ಟು ನೊಂದುಕೊಂಡಿದ್ದಾರೆ, ಸ್ವಾತಂತ್ರ್ಯಹೀನರಾಗಿದ್ದಾರೆ. ಅವರು ಯಾವುದೇ ಪರಿಸ್ಥಿತಿ ಒಳಗ ಭಯಭೀತರಾಗಿದ್ದಾರೆ. ಅವರೆಲ್ಲರೂ ಇವತ್ತಿನ ದಿವಸ ಒಳಗೊಳಗ ನೊಂದುಕೊಳ್ತಕ್ಕಂತಹದ್ದು ನಮ್ಮ ಗಮನಕ್ಕೆ ಬಂದಿದೆ. ಈ ಎಲ್ಲ ಒಂದು ನೋವುಗಳನ್ನು ನಿವಾರಣೆ ಮಾಡಲಿಕ್ಕಾಗಿ ನಾವು ಈ ಚುನಾವಣೆಯನ್ನ ಧರ್ಮಯುದ್ಧವೆಂದು ಭಾವಿಸಿದ್ದೇವೆ. ಎಲ್ಲ ಮತದಾರರಿಗೆ ಸ್ವಾಭಿಮಾನದಿಂದ ಮತವನ್ನು ಚಲಾಯಿಸಬೇಕು ಅಂತಕ್ಕಂತಹ ಸಂದೇಶವನ್ನ ನಾವು ಕೊಟ್ಟಿದ್ದೇವೆ. ಬಹುಶಃ ಇವತ್ತಿನ ದಿವಸ ಎರಡು, ಮೂರು, ನಾಲ್ಕು ರಾಜ್ಯಗಳಲ್ಲಿ ಕೇಂದ್ರದಲ್ಲಿ ಇವರದೇ ಆದ ಸರ್ಕಾರ ಇದ್ರೂ ಕೂಡ ಈ ನಮ್ಮ ನಾಡಿನ ರೈತರ ಬೇಡಿಕೆಯಾಗಿರ್ತಕ್ಕಂತಹ ಮಹದಾಯಿಯನ್ನ ತಿರಸ್ಕಾರ ಮಾಡಿರ್ತಕ್ಕಂತಹದ್ದು, ಅಲ್ಲ ಸಲ್ಲದ ಕಾರಣಗಳನ್ನ ಹೇಳಿ ಅದನ್ನ ನಿಲ್ಲಿಸಿರ್ತಕ್ಕಂತಹದ್ದು ಇವರ ಬೇಜವಾಬ್ದಾರಿತನಕ್ಕ ಹಿಡಿದ ಕನ್ನಡಿಯಾಗಿದೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ ಅಂತಕ್ಕಂತಹದ್ದು. ಇವರು ಈ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡುವುದನ್ನ ಬಿಟ್ಟು ಏನು ಮಾಡಿದ್ರು ಅಂದ್ರೆ ತಮ್ಮ ಅಭಿವೃದ್ಧಿಯನ್ನ ಮಾಡಿಕೊಂಡ್ರು ಅಂತಕ್ಕಂತಹದ್ದು ಈ ನಾಡಿನ ಜನತೆಗೆ ಗೊತ್ತಿದೆ. ಬಹುಶಃ ಯಾರು ಅವರ ವಿರುದ್ಧ ಹೋರಾಟವನ್ನ ಪ್ರಾರಂಭ ಮಾಡ್ತಾರೋ, ಅವರ ಸಿದ್ಧಾಂತಗಳನ್ನ ವಿರೋಧ ಮಾಡ್ತಾರೋ ಅವರಿಗೆ ನೂರಾರು ಸಮಸ್ಯೆಗಳನ್ನು ಉಂಟು ಮಾಡುವ ಸಾಹಸವನ್ನ ಮಾಡ್ತಾರೆ ಹೊರತಾಗಿ ಈ ಕ್ಷೇತ್ರದ ಅಭಿವೃದ್ಧಿ ಕಡೆಗೆ ಅವರಿಗೆ ಗಮನ ಅಂತಕ್ಕಂತಹದ್ದು ಇಲ್ಲ ಅಂತಕ್ಕಂತಹದ್ದು. ಯಾರು ಈ ನಾಡಿನೊಳಗ ಆದರ್ಶವಾಗಬೇಕಾಗಿತ್ತು ಅವರು ಆದರ್ಶವಾಗಲಾರದೆ ಈ ನಾಡಿಗೆ ಮಾರಕವಾಗಿರ್ತಕ್ಕಂತಹದ್ದು ನಮಗೆ ಬಹಳಷ್ಟು ನೋವನ್ನು ಉಂಟು ಮಾಡಿದೆ ಅನ್ನುವಂತಹದ್ದು. ಬಹುಶಃ ನಮ್ಮ ಯಾವ ಪ್ರಶ್ನೆಗಳಿಗೂ ಕೂಡ ಅವರಿಗೆ ಉತ್ತರ ಕೊಡ್ತಕ್ಕಂತಹ ಒಂದು ಮನೋಸ್ಥಿತಿ ಇಲ್ಲದೆ ಇರೋದ್ರಿಂದ, ಆತ್ಮಸ್ಥೈರ್ಯವನ್ನ, ನೈತಿಕತೆಯನ್ನ ಕಳ್ಕೊಂಡಿರೋದ್ರಿಂದ ಬಹುಶಃ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾನು ಯಾವುದಕ್ಕೂ ಉತ್ತರ ಕೊಡೋದಿಲ್ಲ ಅನ್ನುವಂತಹ ಒಂದು ವಿಚಾರವನ್ನ ಹೇಳಿ ದಾಟಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂತಹದ್ದು ನಾವೆಲ್ಲ ಗಮನಿಸಬೇಕು. ಇವತ್ತಿನ ದಿವಸ ಇವರು ಏನು ಈ ನಾಡಿಗೆ ಕಂಟಕರಾಗಿದ್ದಾರೆ. ಇವರ ಬದಲಾವಣೆಯೇ ನಮ್ಮ ಮೂಲ ಉದ್ದೇಶ ಅಂತಕ್ಕಂತಹದ್ದನ್ನ ಈ ಮಾಧ್ಯಮದ ಮೂಲಕ ಸಾರ್ವಜನಿಕರ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛಾಪಡ್ತೇನೆ. ಬರುವ ದಿನಮಾನದಲ್ಲಿ ಎಲ್ಲರೂ ಹಣಕ್ಕಾಗಿ ನಿಮ್ಮ ಮತವನ್ನ ಮಾರಿಕೊಳ್ಳಲಾರದೆ, ಭಯಕ್ಕಾಗಿ ಮತವನ್ನ ಚಲಾಯಿಸಲಾರದೆ, ಸ್ವಾಭಿಮಾನಕ್ಕಾಗಿ ನಿಮ್ಮ ಮತವನ್ನ ಚಲಾಯಿಸಬೇಕು ಅಂತಕ್ಕಂತಹ ಒಂದು ಸಂದೇಶವನ್ನ ನಾಡಿನ ಮತದಾರರಿಗೆ ಕೊಡ್ಲಿಕ್ಕೆ ನಾ ಇಚ್ಛಾ ಪಡ್ತಾ ಇದ್ದೇನೆ.
ಸ್ವಾಮೀಜಿ, ವಿಘ್ನಗಳನ್ನು ನೀಡ್ತಾ ಇದ್ದಾರೆ ಅಂದ್ರೆ ವಿಘ್ನಗಳನ್ನ ಏನು?
ಈಗ ಸ್ವಾಮೀಜಿ, ಆರಂಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಮಠಾಧೀಶರು ಕೂಡ ನಮ್ಮ ಜೊತೆಗಿದ್ರು ಅಂತ ಗೊತ್ತಾಗಿತ್ತು. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಬರ್ಬರ್ತಾ ಬರ್ಬರ್ತಾ
ನೋಡಿ, ನಾನು ಮಠಾಧಿಪತಿಗಳಿಗೆ ಬಹಿರಂಗವಾಗಿ ಯಾರೂ ದಯವಿಟ್ಟು ಈ ಒಂದು ಆ ಪ್ರಸಂಗದಲ್ಲಿ ಬರಬಾರದು ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದೇನೆ. ಇದು ಕ್ಷೀಣಿಸಿರ್ತಕ್ಕಂತಹದ್ದಲ್ಲ. ತಮಗ ಮಠಾಧಿಪತಿಗಳ ಸಂಖ್ಯೆನೇ ಅನಿವಾರ್ಯ ಅನ್ನುವಂತಹದ್ದಾಗಿದ್ರೆ ನಾವು ಎರಡು ದಿನದಲ್ಲಿ ಎಷ್ಟು ಸಂಖ್ಯೆಯನ್ನ ತೋರಿಸಬೇಕು ಅಷ್ಟು ಸಂಖ್ಯೆಯನ್ನ ತೋರಿಸ್ತೇವೆ. ಮಠಾಧಿಪತಿಗಳು ಇವತ್ತಿನ ದಿವಸ ನಾವು ಬೇಡ ಅಂದ್ರೂ ಕೂಡ ಸ್ವ ಇಚ್ಛಾದಿಂದ ಕೆಲವು ಜನ ಬಂದಿದ್ದಾರೆ. ನಾವು ಮಠಾಧಿಪತಿಗಳನ್ನ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಬಳಸಿಕೊಳ್ಬಾರ್ದು ಅಂತ ಇವರೆಲ್ಲರೂ ಕೂಡಿ ಬಳಸಿಕೊಂಡಿದ್ದಾರೆ. ನಾವು ಸಲಹೆಗಳಿಗೆ ಮಾತ್ರ ಮಠಾಧಿಪತಿಗಳನ್ನು ಬಳಸಿಕೊಂಡಿವೆ ಹೊರತಾಗಿ ಚುನಾವಣೆಗಾಗಿ ಮಠಾಧಿಪತಿಗಳನ್ನು ಬಳಸಿಕೊಳ್ಳುವ ಹುಚ್ಚು ಸಾಹಸವನ್ನು ನಾವು ಮಾಡೋದಿಲ್ಲ. ಆ ಪರಂಪರೆಯನ್ನ, ಕಾವಿಯನ್ನ ನಾವು ಗೌರವಿಸ್ತೇವೆ.
ಸ್ವಾಮೀಜಿ, ವಿಘ್ನಗಳನ್ನ ಕೊಡ್ತಾ ಇದ್ದಾರೆ ಅಂದ್ರಲ್ಲ, ಏನ್ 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 ಮಾಡ್ತಾ ಇದ್ದಾರೆ?
ಸಾಕಷ್ಟು ತರದ ವಿಘ್ನಗಳನ್ನ ಬಹುಶಃ ನಮ್ಮ ಮಠಗಳಲ್ಲಿ ಒಡಕುಂಟು ಮಾಡುವಂತಹದ್ದು, ನಮ್ಮ ಹಿತೈಷಿಗಳನ್ನ ನಮ್ಮಿಂದ ಅಗಲಿಸ್ತಕ್ಕಂತಹದ್ದು, ನಮಗೆ ನಾನಾ ತರದ ಜೀವ ಭಯವನ್ನು ಉಂಟು ಮಾಡತಕ್ಕಂತಹದ್ದು, ಮಾನಹಾನಿಯನ್ನ ಮಾಡ್ತೇವೆ ಅಂತಕ್ಕಂತಹದ್ದು, ಇನ್ನೂ ನಾನಾ ತರದ ಆರೋಪಗಳನ್ನ ಮಾಡ್ತಕ್ಕಂತಹದ್ದು, ಮಠ ಬಿಡಿಸ್ತೇವೆ, ಕಾವಿ ಬಿಡಿಸ್ತೇವೆ. ನಾನ್ ಕೇಳ್ತಾ ಇರೋದು, ಇವರು ಬ್ರಿಟಿಷರಾಗಿದ್ದಾರೋ ಅಥವಾ ಈ ನಾಡಿನ ನಾಯಕರಾಗಿದ್ದಾರೋ ಅನ್ನುವಂತಹ ಪ್ರಶ್ನೆಯನ್ನ ಕೇಳಬೇಕಾಗಿದೆ. ಬ್ರಿಟಿಷ್ ಸರ್ಕಾರದಲ್ಲಿ ಯಾವ ಸಿದ್ಧಾಂತಗಳು ಜೀವಂತವಾಗಿದ್ವೋ ಅವು ಧಾರವಾಡ ಜಿಲ್ಲೆಯಲ್ಲಿ ಮತ್ತೆ ಪುನರ್ಜೀವನಗೊಂಡಿದ್ದಾವೆ ಅಂತಕ್ಕಂಥದ್ದನ್ನು ಹೇಳಬೇಕಾಗಿದೆ. ನಾನು ಕೇಳ್ತೇನೆ, ಹೋರಾಟಗಾರರನ್ನ ಹತ್ತಿಕ್ಕುವ ಪ್ರಯತ್ನ ಅಂತಂದ್ರೆ ಬಹುಶಃ ನೈತಿಕ ನೈತಿಕತೆಯನ್ನ ಕಳೆದುಕೊಂಡಿರ್ತಕ್ಕಂತಹದ್ದಕ್ಕೆ ದೊಡ್ಡ ಸಾಕ್ಷಿಯಾಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಸ್ವಾಮೀಜಿ, ಯಡಿಯೂರಪ್ಪನವರು ಮತ್ತು ಜಗದೀಶ್ ಶೆಟ್ಟರ್ ಅವರು ತಮ್ಮ ಜೊತೆ ಮಾತಾಡಿದೀವಿ, ಆದ್ರೆ ಅವರು ನಿಶ್ಚಲ ನಿಶ್ಚಲವಾದಂತ ಇದನ್ನು ಹೊಂದಿದ್ದಾರೆ ಅಂತ ಹೇಳಿದ್ರು ಸರ್ ಜಗದೀಶ್ ಶೆಟ್ಟರ್ ಅವರು.
ನೋಡಿ, ಇವರೆಲ್ಲರೂ ಕೂಡ ಬಹಳ ನೊಂದಿರ್ತಕ್ಕಂಥವ್ರು, ನಿಮಗೆಲ್ಲರಿಗೂ ಗೊತ್ತಿದೆ. ಒಬ್ಬರು ಬಹಳಷ್ಟು ಕೆಲವು ಸಾರಿ ತಾವು ಕಟ್ಟಿ ಬೆಳೆಸಿದ ಪಕ್ಷವನ್ನೇ ಕಳ್ಕೊಳ್ಬೇಕಾಯ್ತು. ನಿಮಗೆಲ್ಲ ಗೊತ್ತು, ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಒಂದು ಎಂ ಎಲ್ ಎ ಸೀಟಿಗಾಗಿ, ಟಿಕೆಟ್ಗಾಗಿ ಬಡದಾಡುವಂತಹ ವಾತಾವರಣವನ್ನು ಇವರು ಸೃಷ್ಟಿ ಮಾಡಿದ್ರು. ಯಾರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರೋ ಅವರು ಒಂದು ಎಂ ಎಲ್ ಎ ಟಿಕೆಟ್ಗಾಗಿ ಬಡದಾಡುವಂತಹ ಪರಿಸ್ಥಿತಿ ಬರಬೇಕಾದ್ರೆ ನಾನ್ ಕೇಳ್ತೇನೆ, ಅಂತಹ ಸಂದರ್ಭದಲ್ಲಿ ಇವ್ರಿಗೇನಾದ್ರೂ ನಮ್ಮ ಲಿಂಗಾಯತ ಸಮಾಜದ ಬಗ್ಗೆ ಅಭಿಮಾನ ಇದ್ದಿದ್ದೇ ಕರೆ ಆದ್ರೆ ಅವರ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗಿತ್ತು.
ಅವರು ಸಂಸದತ್ವಕ್ಕ ಸಂಸದ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಡಬೇಕಾಗಿತ್ತು. ಒಳಗೊಳಗ ಅವರಿಗೆ ಟಿಕೆಟ್ ಸಿಗಲಾರ್ದಂಗೆ ಮಾಡಿಕೊಂಡು ಅವತ್ತಿನ ದಿವಸ ಅವರಿಗೆ ಸಾಕಷ್ಟು ಮಾನಸಿಕ, ರಾಜಕೀಯವಾಗಿ, ಸಾಮಾಜಿಕವಾಗಿ ಎಲ್ಲಾ ರೀತಿಯಿಂದ ಚಿತ್ರಹಿಂಸೆಯನ್ನು ಕೊಟ್ಟು ಇವತ್ತಿನ ದಿವಸ ಅವರನ್ನು ಆಗ್ರಹಪೂರ್ವಕ ಈ ಒಂದು ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಬರಮಾಡಿಕೊಂಡಿರ್ತಕ್ಕಂಥದ್ದು ಎಲ್ಲಾ ಜನಾಂಗಕ್ಕೆ ಅರ್ಥ ಆಗಿದೆ. ಅದರ ಜೊತೆಗೆ ಮಾಜಿ ಮುಖ್ಯಮಂತ್ರಿಗಳನ್ನ ಕರೆದ್ರು. ಮಾಜಿ ಮುಖ್ಯಮಂತ್ರಿಗಳನ್ನ ಕರೆದು ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಬಳಸಿಕೊಂಡ್ರು. ಅವತ್ತಿನ ದಿವಸ ರಾಜೀನಾಮೆ ಕೊಡುವ ಸಂದರ್ಭದಲ್ಲಿ ಕಣ್ಣೀರು ಹಾಕಿಸಿದವರು ಯಾರು ಅಂತಕ್ಕಂತಹ ಪ್ರಶ್ನೆಯನ್ನ ಇವತ್ತಿನ ದಿವಸ ನಾನು ಮಾಡಬೇಕಾಗಿದೆ. ನಾಯಕರಿಗೆ ಅವರ ಹಿಂದೆ ಹೋಗಿ ನಿಲ್ಲುವ ಅನಿವಾರ್ಯತೆ ಬಂದಿದೆ, ನನಗ ಸಮಾಜದ ಹಿಂದೆ ಹೋಗಿ ನಿಲ್ಲುವ ಅನಿವಾರ್ಯತೆ ಬಂದಿದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಸ್ವಾಮಿಗಳ ಶಿರ
ಯಾಕೆ ಅವ್ರ ಹೆಸರನ್ನ ಹಿಂಗ್ ಉಲ್ಲೇಖ ಮಾಡ್ತಾ ಇಲ್ಲ?
ಯಾರನ್ನ
ಜೋಶಿ ಅವರ ಹೆಸರನ್ನ ಈಗ ಪ್ರೆಸ್ ಮೀಟಲ್ಲಿ ಇದ್ರಲ್ಲಿ ಉಲ್ಲೇಖನೆ ಮಾಡ್ತಿಲ್ವಲ್ಲ?
ಇಷ್ಟೆಲ್ಲ ಮಾಡಿದವ್ರ ಹೆಸರನ್ನ.
ಯಾಕೆ ಉಲ್ಲೇಖ ಮಾಡ್ತಾ ಇಲ್ಲ ಅಂತಂದ್ರೆ, ನನ್ನ ಬಾಯಿಯೊಳಗೆ ಬಹಳ ಸಾರಿ ಆ ಹೆಸರು ಬಂತು ಅಂತಂದ್ರೆ ಅದಕ್ಕೆ ಬೆಲೆ ಬಂದಿತ್ತು ಅನ್ನುವಂತ ಉದ್ದೇಶಕ್ಕಾಗಿ ಆ ಹೆಸರನ್ನು ಕೂಡ ಹೇಳಬಾರ್ದು ಅನ್ನುವಂತ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ.
ಈಗ ಸ್ವಾಮಿಗಳು ಶಿರಹಟ್ಟಿ ಫಕೀರೇಶ್ವರ ಸ್ವಾಮಿಗಳು ಅಲ್ಲಿ ಭಕ್ತರು ನೀವು ಕನ್ನಡ ಉಳಿದ ಉಳಿದ್ರೆ ನಿಮ್ಮ ಮಠ ಬಿಡುವಂಥದ್ದನ್ನ ನಾಳೆ ಅವ್ರ ಮುಂದೆ ಸೀರಿಯಸ್ ತಗೊಂಡು ಮಾಡಿದ್ರಿ, ಮುಂದೆ ನಿಮ್ಮ ನಿಲುವು ಏನಿರ್ತೈತೆ ಆ ಟೈಮ್?
ನಾವು ಯಾರ ವಿರುದ್ಧ ಚುನಾವಣೆಗೆ ಸ್ಪರ್ಧಿಸಿದ್ದೇವೋ ಅವರು ನಮ್ಮ ಮಠದಲ್ಲಿ ಗುಂಡಾಗಿರಿ ಮಾಡಲಿಕ್ಕೆ ಹಚ್ಚಿದ್ದಾರೆ. ನಮ್ಮ ಮಠದ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾ ಕಾಪಾಡುವುದನ್ನು ಬಿಟ್ಟು ನಮ್ಮ ಮಠದಲ್ಲಿ ಅಶಾಂತಿಯನ್ನು ಉಂಟು ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ಇಪ್ಪತ್ತು ಜನರು ಹೋಗಿ ನಮ್ಮ ಹಿರಿಯ ಗುರುಗಳಿಗೆ ಮಾನಸಿಕ ಹಿಂಸೆ ಕೊಡುವ ಪ್ರಯತ್ನ ಮಾಡಿದಂತಹ ಸಂದರ್ಭದಲ್ಲಿ ಮಠದ ಭಕ್ತರು ಏನ್ ಮಾಡಿದಾರಂತಂದ್ರೆ ಹೋಗಿ ಅಲ್ಲಿ ಅಂತಹ ಘಟನೆಗಳು ನಡೆಯಲಾರದ ಹಾಗೆ ನೋಡಿಕೊಂಡಿದ್ದಾರೆ. ನಾನ್ ಕೇಳ್ತೇನೆ, ರಾತ್ರಿ ಹನ್ನೆರಡು ಗಂಟೆಗೆ ಕಳಿಸುವ ಅವಶ್ಯಕ, ರಾತ್ರಿ ಎಂಟು ಗಂಟೆಗೆ ಕಳಿಸುವ ಅವಶ್ಯಕತೆ ಏನಿತ್ತು ಅನ್ನುವಂಥದ್ದು. ಹೋಗಬೇಕಾಗಿತ್ತು ಅಂತಂದ್ರೆ ಹಿರಿಯ ಗುರುಗಳ ಹತ್ರ ಹೋಗಬೇಕಾಗಿತ್ತು ಅಂದ್ರೆ ಬೆಳಗ್ಗೆ ಹೋಗಬೇಕು, ಮಧ್ಯಾಹ್ನ ಹೋಗಬೇಕು, ಹೊತ್ತು ಮುಳುಗುದ್ರೊಳಗೆ ಹೋಗಬೇಕು. ಎಲ್ಲರೂ ಊರೊಳಗ ತಮ್ಮ ಪಾಡಿಗೆ ತಾವಿದ್ದಾಗ ರಾತ್ರಿ ಹೋಗ್ತಕ್ಕಂಥದ್ದು, ಹಿರಿಯರಿಗೆ ತೊಂದರೆಯನ್ನ ಕೊಡ್ತಕ್ಕಂತಹದ್ದು ಏನಿದು ಸಿದ್ಧಾಂತ ಅನ್ನುವಂತಹ ಪ್ರಶ್ನೆಯನ್ನು ನಾವು ಮಾಡಬೇಕಾಗಿದೆ. ನಾನು ಹೇಳೋದಿಷ್ಟೇ, ನೀವು ಯಾವುದೇ ಪ್ರಯತ್ನಗಳನ್ನು ಮಾಡಿದ್ರು ಕೂಡ ನಮ್ಮ ಹೋರಾಟದಿಂದ ನಾವು ಹಿಂದಕ್ಕೆ ಸರಿಯೋದಿಲ್ಲ, ಚುನಾವಣಾ ಕಣದಿಂದ ನಾವು ಹಿಂದಕ್ಕೆ ಸರಿಯೋದಿಲ್ಲ. ಸೋಲು ಗೆಲುವು ಅಂತಕ್ಕಂಥದ್ರ ಬಗ್ಗೆ ನಾವು ತಲೆ ಕೆಡಿಸಿಕೊಳ್ಳೋದಿಲ್ಲ. ಯಾವುದೇ ಪರಿಸ್ಥಿತಿ ಒಳಗ ಆ ಎರಡು ಯಾರ ಕೈಯಲ್ಲಿ ಇರ್ತಾವೆ ಅಂತಂದ್ರೆ ಮತದಾರರ ಕೈಯಲ್ಲಿ ಇರ್ತಾವೆ ಹೊರತಾಗಿ ಯಾವುದೇ ಚುನಾವಣೆಗೆ ನಿಂತಿರ್ತಕ್ಕಂತಹ ವ್ಯಕ್ತಿಗಳ ಕೈಯಲ್ಲಿ ಇರೋದಿಲ್ಲ ಅಂತಕ್ಕಂಥದ್ದು. ಇವರೇನು ಎಲ್ಲ ಮೂಲಗಳಿಂದ ನಮಗೆ ಅಶಾಂತಿಯನ್ನು ಉಂಟು ಮಾಡ್ತಾ ಇದ್ದಾರೆ, ತೊಂದರೆಯನ್ನು ಉಂಟು ಮಾಡ್ತಾ ಇದ್ದಾರೆ. ಬಹುಶಃ ನಾವು ಸದಾಕಾಲ ತೊಂದರೆಯಲ್ಲಿನೇ ಬದುಕಬೇಕು, ಆ ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಎಲ್ಲ ವಾತಾವರಣವನ್ನು ನಾವು ಸಹಿಸಿಕೊಂಡಿದ್ದೇವೆ. ಬರುವ ದಿನಮಾನದಲ್ಲಿ ಉತ್ತರವಾಗಿ ಅದನ್ನು ಬಳಸಿಕೊಳ್ತೇವೆ.
ಸ್ವಾಮೀಜಿ, ಪ್ರಚಾರ ಯಾವ ರೀತಿ ಇರುತ್ತೆ ಸ್ವಾಮೀಜಿ ನಿಮ್ದು?
ಬಹುಶಃ ಕರ್ನಾಟಕದ ಎಲ್ಲಾ ಸ್ವಾಮೀಜಿಯವರು ನಮ್ಮ ವಿಚಾರಗಳನ್ನ ಸ್ವಾಗತ ಮಾಡಿದ್ದಾರೆ. ನಿನ್ನಿನ ದಿವಸ ಜೈನ ಮುನಿಗಳು ಒಬ್ಬರು ಹೇಳಿಕೆಯನ್ನ ಕೊಟ್ಟರು ಅಂತಕ್ಕಂತಹದ್ದು ಒಂದು ಬಂತು, ಪೇಪರ್ನಲ್ಲಿ ಬಂತು. ನಾನು ಸ್ವಾಮೀಜಿಗೆ ಫೋನ್ ಮಾಡಿದೆ, ಅದು ಯಾವುದನ್ನು ನಾನು ಹೇಳೇ ಇಲ್ಲ, ಆದ್ರೆ ಆ ರೀತಿ ತಿರುಚಿ ಬರೀತಾರಂತಂದ್ರೆ ಏನ್ ಮಾಡಬೇಕು ಅನ್ನುವಂತಹ ಮಾತನ್ನ ಅವ್ರು ಹೇಳಿದ್ರು. ಅಂದ್ರೆ ಮಠಾಧಿಪತಿಗಳು ಏನು ಹೇಳ್ತಾ ಇದ್ದಾರೆ ಅದನ್ನ ತಮಗೆ ಹೆಂಗ್ ಬೇಕೋ ಹಂಗ ಮಾಧ್ಯಮಗಳನ್ನ, ತಮಗೆ ಕೆಲವು ಬೇಕಾದ ಮಾಧ್ಯಮಗಳ ಮೂಲಕ ಅವುಗಳನ್ನ ತಿರುಚುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ.
ಸ್ವಾಮೀಜಿ, ಪ್ರಚಾರ ಯಾವ ರೀತಿ ಇರುತ್ತೆ ನಿಮ್ದು?
ನಮ್ಮ ಪ್ರಚಾರ ಧರ್ಮದ ದಾರಿಯಲ್ಲಿ ಇರ್ತದೆ ಹೊರತಾಗಿ ಪಾಪದ ದಾರಿಯಲ್ಲಿ ಇರೋದಿಲ್ಲ ಅಂತಕ್ಕಂತಹ ವಿಚಾರವನ್ನು ಹೇಳಲಿಕ್ಕೆ ಇಚ್ಛಪಡ್ತೇವೆ. ಮಾಧ್ಯಮಗಳ ಮೂಲಕ ನಾವು ಸಾರ್ವಜನಿಕರ ಗಮನವನ್ನ ಸೆಳೀತಾ ಇದ್ದೇವೆ. ಜೊತೆಗೆ ದೂರವಾಣಿ ಕರೆಗಳ ಮೂಲಕ ನಾವು ಆ ಸಂಪರ್ಕವನ್ನ ಸಾಧಿಸ್ತಾ ಇದ್ದೇವೆ. ಅಲ್ಲಲ್ಲೇ ಅಲ್ಲಲ್ಲೇ ಭಕ್ತರಿಗೆ ಮೀಟಿಂಗ್ಗಳನ್ನ ಮಾಡಲಿಕ್ಕೆ ನಾವು ಹೇಳ್ತಾ ಇದ್ದೇವೆ. ಜೊತೆಗೆ ಕೆಲವು ಸಂದರ್ಭಗಳಲ್ಲಿ ನಾವು ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ಹೋಗ್ತಾ ಇದ್ದೇವೆ. ನಾವು ಒಟ್ಟಾರೆ ನಮ್ಮ ಪ್ರಚಾರ ಧರ್ಮದ ದಾರಿಯಲ್ಲಿ ಇರ್ತದೆ, ಯಾಕಂದ್ರೆ ನಮ್ಮದು ಧರ್ಮ ಯುದ್ಧ.
ಅಲ್ಲ, ಸಮಾವೇಶ ಅದು ಮಾಡ್ತಾರೆ.
ನಾವು ಸಮ ಈಗಾಗಲೇ ಅಲ್ಲಲ್ಲೇ ಅಲ್ಲಲ್ಲೇ ಸಭೆಗಳನ್ನ ಮಾಡಿದ್ದೇವೆ. ಸಾರ್ವಜನಿಕರು ಏನನ್ನ ಬಯಸ್ತಾರೆ ಆ ಪ್ರಕಾರ ಮುಂದೆ ಮಾಡ್ಕೊಂತ ಹೋಗ್ತೇವೆ.
ಸ್ವಾಮೀಜಿ, ಧರ್ಮಯುದ್ಧ ಚುನಾವಣೆವರೆಗೂ ಮಾತ್ರನಾ, ಚುನಾವಣೆ ನಂತರನೂ ಮುಂದುವರಿತಾರೆ?
ಸ್ವಾಮೀಜಿ
ಎಲ್ಲಿಯವರೆಗೆ ಈ ರಾಜ್ಯದ ಸಂಸ್ಕೃತಿ, ನ್ಯಾಯ, ನೀತಿ, ಸಿದ್ಧಾಂತಗಳು ಜೀವಂತವಾಗಿ ಉಳಿಯೋದಿಲ್ವೋ, ಬೆಳೆಯೋದಿಲ್ವೋ, ಎಲ್ಲಿಯವರೆಗೆ ಈ ನಾಡಿನ ರೈತರಿಗೆ, ವಿದ್ಯಾರ್ಥಿಗಳಿಗೆ, ನಿರುದ್ಯೋಗಿಗಳಿಗೆ ಅವಕಾಶಗಳು ಸರಿಯಾಗಿ ಸಿಗೋದಿಲ್ವೋ ಅಲ್ಲಿಯವರೆಗೆ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೇವೆ.
ಸ್ವಾಮೀಜಿ, ನಿಮ್ಮ ಚುನಾವಣೆ ಸ್ಪರ್ಧೆ ಜೋಶಿ ಅವರನ್ನು ಸೋಲ್ಸೋದು ಅಥವಾ ನೀವು ಗೆಲ್ಲುವುದು?
ನಾವು ಚುನಾವಣೆಗೆ ನಿಲ್ಲುವ ಪೂರ್ವದಲ್ಲಿ ಅವ್ರನ್ನ ಸೋಲಿಸಿದ್ರೆ ಸಾಕು ಅನ್ನುವಂತ ವಿಚಾರದಲ್ಲಿದ್ವಿ. ಈಗ ಯಾವುದೇ ಪರಿಸ್ಥಿತಿಯಲ್ಲಿ ಗೆಲ್ಲಲೇಬೇಕನ್ನುವಂತಹ ತೀರ್ಮಾನವನ್ನ ಮಾಡಿದ್ದೇವೆ.
ನಿಮ್ಮ ಎದುರಾಳಿ ಯಾರು ಚುನಾವಣೆಯಲ್ಲಿ?
ನಮ್ಮ ಎದುರಾಳಿ ಯಾರ್ಯಾರು ನಿಂತುಕೊಂಡ್ರಲ್ಲ ಅವರೆಲ್ಲರೂ ನಮ್ಮ ಎದುರಾಳಿಗಳೇ.
ಸಂಯುಕ್ತ ಸ್ಪರ್ಧೆ ಯಾರು?
ಇವ್ರನ್ನ ಏನಾದ್ರು ಮಾತಾಡಿಸ್ತೀರಾ?
अस्सलाम वालेकुम। मैं बीजापुर से जगत गुरु हज़रत सैयदी ख्वाजा अमीनुद्दीन अली अल्लाह शेर खुदा माशूक रब्बानी सज्जादा नशीन सैयद हुजूर अहमद हुसैनी। यहाँ पे मैंने यहाँ पे हमारे दिंगलेश्वर स्वामी जी जो एम दो हज़ार चौबीस एम पी इलेक्शन के लिए उम्मीदवार हैं, तो मैं ख्वाजा ख्वाजा अमीनुद्दीन आला और फ़कीरेश्वर स्वामी का जो रिलेशन है वो है ना पीर और पीर और मुरीद का रिलेशन है, तो उसके लिए और वो हम ख्वाजा अमीनुद्दीन आला गुरु होते हैं उनके, तो उसी तरह मैंने इलेक्शन के लिए यहाँ पे आया, उनके साथ मेरी दुआएं हैं, तो वो इंशाल्लाह उनकी कामयाबी होगी यहाँ पे।
नहीं जनाब, अभी क्या है, सारे मुसलमान जो है कांग्रेस की तरफ है, तभी आप अगर मुसलमान को बताएंगे, अगर मैसेज देंगे तो मुसलमान अगर उधर चले तो आधे इधर उधर होने की वजह से तीसरा आ जाएंगे ना, इसके अंदर फायदा होगा तो किसका फायदा होगा इसके अंदर?
फायदा फायदा और जीत जो है ना, वो तो सब ऊपर वाले के हाथ में है। बस हमारा काम कोशिश करना है और दुआ करना है और सब उसके हाथ में, मालिक के हाथ में है। बाकी का जो है ना रिजल्ट उसके हाथ में ही है।
मुसलमान क्या क्या मैसेज देना चाहते?
मुसलमानों को ये मैसेज देना चाहता हूँ कि हम इनके साथ हैं, तो आप भी है ना इनके साथ में रह के और कुछ अच्छे के लिए ये है ना स्वामी जी यहाँ पे धारवाड़ के कॉन्स्टिट्यूशन में रुके हुए हैं, तो आप भी, मैं मेरे तरफ से एक रिक्वेस्ट करना चाहता हूँ कि आप भी है ना उनका साथ दीजिए।